ಬಿಡಿಎ ನೂತನ ಅಧ್ಯಕ್ಷರಾಗಿ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಅಧಿಕಾರ ಸ್ವೀಕರಿಸಿದ್ದಾರೆ. ಅಧ್ಯಕ್ಷರಾದ ಸೋಮಶೇಖರ್ ಅವರಿಗೆ ಸಚಿವರಾದ ಜಮೀರ್ ಅಹಮದ್ ಖಾನ್, ಬಿಬಿಎಂಪಿ ಸದಸ್ಯರಾದ ಆರ್ಯ ಶ್ರೀನಿವಾಸ್ ಹಾಗೂ ಹಲವಾರು ಕಾರ್ಯಕರ್ತರು ಮತ್ತು ಮುಖಂಡರು ಆಗಮಿಸಿ ಶುಭ ಕೋರಿದರು.
ಇವತ್ತೇನು ನಮ್ಮ ಸಿದ್ದರಾಮಯ್ಯ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ನಮ್ಮ ಎಸ್ ಟಿ ಸೋಮಶೇಖರ್ನ ಬಿ ಡಿ ಅಧ್ಯಕ್ಷ ಮಾಡಕ್ಕೆ ಅವ್ರಿಗೂ ಎಲ್ಲರಿಗೂ ಅಭಿನಂದನೆ ಹೇಳ್ತಾ, ಅದರಲ್ಲೂ ನಮ್ಮ ಅಧ್ಯಕ್ಷರಿಗೆ ಏನು ಇವತ್ತು ಅಧ್ಯಕ್ಷ ಆಗಿದ್ದಾರೆ ನಮ್ಮ ಸೋಮಶೇಖರ್, ನಮ್ಮ ಜನಪ್ರಿಯ ಶಾಸಕರು, ಅವ್ರಿಗೂ ನಾನು ನಿಜವಾಗ್ಲೂ ಅಭಿನಂದನೆ ಹೇಳ್ತೀನಿ. ಬಿ ಡಿ ಒಳಗೆ ಏನಾದ್ರು ಒಂದು ಅಭಿವೃದ್ಧಿ ಮಾಡ್ತಾರೆ, ಒಂದು ಮುಂದೆ ಒಂದು ಒಳ್ಳೆ ಮಾದರಿ ಥರ ಬಿ ಡಿ ಅಲ್ಲಿ ಎಲ್ಲರಿಗೂ ಬಡವ್ರಿಗೆ ಏನಾದ್ರು ಅನುಕೂಲ ಅಂತ ಕೆಲಸ ಮಾಡ್ತಾರೆ ಅಂತ ಈ ಸಂದರ್ಭ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಅವ್ರಿಗೆ ಸ್ವಲ್ಪ ಸಚಿವ ಸ್ಥಾನ ಮಿಸ್ ಆಯ್ತು ಅನಿಸ್ತದೆ ಸರ್, ತಾವೇನು ಹೇಳ್ತೀರಾ?
ಇಲ್ಲ, ಸಚಿವ ಸ್ಥಾನ ಆಗಬೇಕಾಯ್ತು. ಸರ್ಕಾರದಲ್ಲಿ ಎಲ್ಲ ರೀತಿಯಲ್ಲಿ ನೋಡಿ ಮಾಡಿದ್ದಾರೆ, ಮುಂದಿನ ದಿನದಲ್ಲಿ ಮಾಡ್ತಾರೆ. ಇವತ್ತಲ್ಲ ನಾಳೆ ಅವರು ಮಿನಿಸ್ಟರ್ ಆಗೇ ಆಯ್ತಾರೆ. ನಾವು ಸಚಿವ ಸ್ಥಾನ ನೋಡೇ ನೋಡ್ತೀವಿ, ಶಾಸಕರನ್ನ ನೋಡ್ತೀವಿ ಅನ್ನೋದು ನಾವೆಲ್ಲರೂ ನಮ್ಮ ಕಾರ್ಯಕರ್ತರಿರ್ಬೋದು, ನಾವೆಲ್ಲರೂ ಆಸೆಯಿಂದ ಕಾಯ್ತಾ ಇದ್ದೀವಿ. ಮುಂದಿನದಲ್ಲಿ ಆಯ್ತಾರೆ.
ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ನಮ್ಮ ಸೋಮಣ್ಣನವರಿಗೆ ನಮ್ಮ ಹೆಮ್ಮಿಗೆಪುರ ವಾರ್ಡಿನ ಸಮಸ್ತ ನಾಗರಿಕರಿಂದ ಅಭಿನಂದನೆಗಳು. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ದೇವರು ಅವರಿಗೆ ಸಚಿವ ಸ್ಥಾನ ಕೊಡಲೆಂದು ಆಶಿಸ್ತೇನೆ.
ಅವ್ರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು <clears throat> ಸಚಿವ ಸ್ಥಾನ ಸಿಗಬೇಕು ಅಂತ ಎಲ್ಲರಿಗೂ ಆಸೆ ಇತ್ತು. ಆದರೂ ಸಂಪುಟ ದರ್ಜೆಯ ಒಂದು ಬಿ ಡಿ ಅಧ್ಯಕ್ಷ ಸ್ಥಾನ ಸಿಕ್ಕಿರೋದು ನಮಗೆಲ್ಲರಿಗೂ ಸಂತಸ. ಆಗಲೇ ಹೇಳ್ದಂಗೆ ಇವತ್ತು ನಮಗೆ ಹಬ್ಬ ಥರ ವಾತಾವರಣ ಸೃಷ್ಟಿಯಾಗಿದೆ. ಸಾಹೇಬ್ ಮುಂಬರುವ ದಿನಗಳಲ್ಲಿ ಸಾಹೇಬರು ಸಚಿವರಾಗಲಿ, ನಮ್ಮ ಹೆಮ್ಮೆ ಯಶವಂತಪುರ ಕ್ಷೇತ್ರಕ್ಕೆ ಒಂದು ಇನ್ನೂ ಇನ್ನೂ ಉನ್ನತವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ತೊಡಗಲಿ. ಎಲ್ಲ ಜನತೆಗೂ ಒಂದು ಇದಕ್ಕಿಂತ ಒಂದು ಸಂತೋಷ ಯಾವುದೂ ಇಲ್ಲ. ಸಾಹೇಬರು ಒಂದು ಕಾರ್ಯವೈಖರಿ ಎಲ್ಲರಿಗೂ ಮೆಚ್ಚುಗೆ ಆಗಿದೆ. ಪ್ರತಿ ಮುಂಬರುವ ಚುನಾವಣೆಯಲ್ಲೂ ಅವರು ಸತತ ಹ್ಯಾಟ್ರಿಕ್ ಬಾರಿಸಲಿದ್ದಾರೆ ಅಂತ ಈ ಮೂಲಕ ಎಲ್ಲ ತಮ್ಮ ಎಲ್ಲರಿಗೂ ತಿಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ರವಿ ರಬ್ಬಣ್ಣ, ನಗರ ಜಿಲ್ಲಾ ಉಪಾಧ್ಯಕ್ಷ, ಕಾಂಗ್ರೆಸ್.